ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಯರಿನಾರಾಯಣಪುರದಲ್ಲಿ ಭಾನುವಾರ ವಿವಿಧ ಕಾಮಗಾರಿಗಳಿಗೆ ಶಾಸಕ ಎಂಆರ್ ಪಾಟೀಲ್ ಅವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಎಂಟು ಲಕ್ಷ ರೂಪಾಯಿ ಬಿಡುಗಡೆಯಾದಂತೆ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ನಾಲ್ಕುನೂರ ಐವತ್ತು ಮೀಟರ್ ಉದ್ದದ ಸಿಸಿ ರಸ್ತೆ ನಿರ್ಮಾಣಕ್ಕೆ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆಯಾಗಿದ್ದು, ಅದರಂತೆ ಕಲ್ಮೇಶ್ವರ ದೇವಸ್ಥಾನ ನಿರ್ಮಾಣಕ್ಕೆ ಮೂರು ಲಕ್ಷ ರೂಪಾಯಿ ಶಾಸಕರ ಅನುದಾನ ಬಿಡುಗಡೆಯಾಗಿದೆ ಎಂದು ಶಾಸಕ ಎಂಆರ್ ಪಾಟೀಲ್ ಅವರು ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗನ ಐವತ್ತು ಲಕ್ಷ ರೂಪಾಯಿ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರು ನಾವು ಕೂಡಿ ಮಾಡಿಸ್ಕೊಟ್ಟಿದ್ವಿ. ಲ್ಯಾಂಡ್ ಆರ್ಮಿ ಒಳಗೆ ಎಂಟು ಲಕ್ಷ, ಇದೊಂದು ನಮ್ಮ ಅನುದಾನದ ಮೂರು ಲಕ್ಷ, ಈ ರೀತಿಯಾದಂಥ ಅನುದಾನ ಹಾಕಿ ಅರವತ್ತೊಂದು ಲಕ್ಷ ಇವತ್ತು ಯರಿನಾರಾಯಣಪುರ ಗ್ರಾಮಕ್ಕೆ ಮಂಜೂರಾಗಿ ಈ ಊರಿನ ಅಭಿವೃದ್ಧಿಗೆ ಯಾವ್ಯಾವ ಕೇಳಾರ ಬಹುತೇಕ ಕೊಟ್ಟೇವಿ. ಇನ್ನೂ ಏನಾರ ಕಡಿಮೆ ಇದ್ರು ಕೊಡ್ತೇವೆ ಅಂತೇಳಿ ಇಲ್ಲಿ ಭರವಸೆ ಅಂತ ದಿನದೊಳಗೆ ಇವೆಲ್ಲ.
ಗುಡೇನಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯರಿನಾರಾಯಣಪುರ ಗ್ರಾಮದಲ್ಲಿ ನಡೆದ ಈ ವಿವಿಧ ಕಾಮಗಾರಿಗಳ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕೆಲ ಸದಸ್ಯರು ಸೇರಿದಂತೆ ಕಲ್ಮೇಶ್ವರ ದೇಗುಲದ ಟ್ರಸ್ಟ್ ಸಮಿತಿಯವರು, ಗ್ರಾಮದ ಅನೇಕ ಮುಖಂಡರು ಸೇರಿದಂತೆ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ನಂತರ ಶಾಸಕ ಎಂಆರ್ ಪಾಟೀಲ್ ಅವರು ಗ್ರಾಮದ ಪಕ್ಕದಲ್ಲಿನ ಬೆಣ್ಣಿಹಳ್ಳ ಸೇತುವೆಗೆ ಭೇಟಿ ನೀಡಿ ಹೂಳೆತ್ತುವ ಬಗ್ಗೆ ಚರ್ಚಿಸಿ ವೀಕ್ಷಿಸಿದರು. ಸೇತುವೆಯಲ್ಲಿ ಹುದುಗಿದ ಮಣ್ಣು, ಮುಳ್ಳು, ಕಂಟಿ ಸೇರಿದಂತೆ ಹರಿದು ಹೋಗುವ ನೀರಿಗೆ ಅಡೆತಡೆಯಾಗುವ ಕಸಕಡ್ಡಿ ವಸ್ತುಗಳನ್ನು ತೆಗೆಸಿ ಸರಾಗವಾಗಿ ನೀರು ಹರಿಯುವಂತೆ ಮಾಡಲಾಗುವುದು ಎಂದು ಗ್ರಾಮಸ್ಥರಿಗೆ ಅವರು ಭರವಸೆ ನೀಡಿದರು.
ಇದನ್ನ ಏನ್ ಮಾಡ್ತಾನೆ ಅಂದ್ರೆ ಒಳಗೆ ಹಾಕಿ ಜಬರಿ ಬಿಡ್ತಾನ ಅವ. ಇಂಥ ಸರಳ ಅಲ್ಲ, ಇದನ್ನ ತೆಗಿ ನೀನ. ಎರಡ್ ಮೂರ್ ಫೂಟ್ ಕೆಳಗೆ ಇಳ್ತೈತಿ ಅದ.